Preview. Preview.
ಸರ್ವ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಷ್ಟೇ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಹಿಳೆಗೂ ಕೂಡ ಸಮಪಾಲಿದೆ. ಗಂಡನ ಆಸ್ತಿಯಲ್ಲಿ ಗಂಡನ ಮರಣದ ನಂತರ ಗಂಡನಿಗಿರುವ ಎಲ್ಲ ಹಕ್ಕು ಆ ಮಹಿಳೆಗೆ ಇದೆ ಅಂತಕ್ಕಂಥದ್ದು ನಾವು ತಿಳಿದುಕೊಳ್ಬೇಕು. ಈಗ ಅಕ್ಕ ತಂಗಿಯರಿಗೆ ಏನು ಪಾಲಿದೆ? ಅಕ್ಕ ತಂಗಿಯರಿಗೆ ಎಷ್ಟು ಪಾಲು ಸಿಗ್ತದ? ಒಂದೇ ಮಾತಿನಲ್ಲಿ ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ರಿಗೂ ಕೂಡ ಸಮಾನವಾದ ಪಾಲು ಸಿಗ್ತದೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದರ ಜೊತೆಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತಕ್ಕಂಥದ್ದು ನೀವೆಲ್ಲ ಕೇಳಿರ್ಬೇಕು. ವಿವಾಹ ಅಂದ್ರೇನು? ಮದುವೆ. ಬಾಲ್ಯ ಅಂದ್ರೆ ಏನು? ಎಷ್ಟು ಸಣ್ಣವರಿದ್ದಾಗ ಅಂದ್ರೆ ಎಷ್ಟು? ಒಬ್ಬ ಹೆಣ್ಣು ಮಗಳಿಗೆ 18 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು, ಗಂಡು ಮಗನಿಗೆ 21 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು, ಈ ಇವರಿಬ್ಬರ ಮದುವೆ ಆಗ್ತಕ್ಕಂಥದ್ದು, ಅಥವಾ ಇವರಿಬ್ಬರಲ್ಲಿ ಒಬ್ಬರು ಮೈನರ್ ಇದ್ದು ಇನ್ನೊಬ್ಬರು ಮೇಜರ್ ಇದ್ದರೂ ಕೂಡ ಅದು ಕೂಡ ಬಾಲ್ಯ ವಿವಾಹವೇ.